ಸೊ ಮೊದಲದಾಗಿ ನಾನು ಸನ್ಮಾನ್ಯ ಅಲೋಕ್ ಕುಮನ್ ಸಾಹೇಬರಿಗೆ ನಾನು ಧನ್ಯವಾದ ಕಳೆದ ಎರಡು ವರ್ಷದಲ್ಲಿ ಅವರು ಒಂದು ಪೊಲೀಸ್ ವ್ಯವಸ್ಥೆಗೆ ಒಂದು ಹೊಸ ಸ್ವರೂಪವನ್ನು ಕೊಟ್ಟಿದ್ದಾರೆ ಇನ್ಫ್ಯಾಕ್ಟ್ ಮತ್ತೆ ಅವರ ಮುಂದೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಂಬರ್ ಒನ್ ಪೊಲೀಸ್ ವ್ಯವಸ್ಥೆ ಒಂದು ರಾಜ್ಯ ಪರಿವರ್ತಿಸಲಿಕ್ಕೆ ಅವರು ಬಹಳಷ್ಟು ದೊಡ್ಡ ಪ್ರಮಾಣದ ಪಾತ್ರ ಅದಕ್ಕೆ ನಾನು ತನ್ನೆಲ್ಲರ ಪರವಾಗಿ ಕೆಲಸ ಮಾಡಿರೋದು ಅದು ಸಿನ್ಸ್ ಅದು ಅದು ಒಂದು ರೀತಿಯಲ್ಲಿ ಸವಾಡಿನೇಟ್ ಆಫೀಸರ್ ರಿಲೇಷನ್ಶಿಪ್ನಿಂದ ಜಾಸ್ತಿ ಮತ್ತೆ ಎರಡು ವರ್ಷದಲ್ಲಿ ನಮ್ಮ ಪಟ್ಟಣದಲ್ಲಿ ಸಿಐಡಿ ಯಾಕಂದರೆ ಸಾಹೇಬ್ ಒಂದೊಂದು ಸತಿ ಮಾತ್ರ ನಮ್ಮ ಸಿ ಐಡಿಗೆ ಹೇಳ್ಕೊಟ್ಟಿದ್ದು ನಂತರ ಅವರು ಸಿ ಐ ಒಂದು ರೀತಿಯಲ್ಲಿ ಸ್ವಲ್ಪ ಬದಲಾವಣೆ ಆಗ್ಬೇಕು ಅಂತ ಬಹಳಷ್ಟು ಪ್ರಯತ್ನ ಮಾಡಬೇಕು ಅಂತ ನನಗೆ ನಿರ್ದೇಶನ ಕೊಟ್ಟರು ಮತ್ತೆ ಸಾಕಷ್ಟು ಫೈನಾನ್ಷಿಯಲ್ ಸಪೋರ್ಟ್ ಸಹ ಕೊಡ್ತು ಇನ್ಫ್ಯಾಕ್ಟ್ ಸಿ ಐ ಇವತ್ತು ಒಂದು ಒಳ್ಳೆ ಒಂದು ವ್ಯವಸ್ಥಿತವಾಗಿ ಒಂದು ಆಹ್ ಕಾರ್ಯನಿರ್ವಹಣೆಗೆ ಅನುಕೂಲ ಮಾಡಿಕೊಟ್ಟಿದ್ದು ಸಾಹೇಬ್ರು ಬಹಳಷ್ಟು ನಮ್ಗೆ ಸಹಕರಿಸಿದ್ದಾರೆ ಅದರಿಂದ ನನಗೆ ಇವತ್ತು ಸ್ವಲ್ಪ ಆಹ್ ಯಾಕಂದ್ರೆ ಬಂದ ನಿಟ್ಟಿನಲ್ಲಿ ಒಂದು ಐಸ್ಥೆಟಿಕ್ ಸೆನ್ಸ್ ಇರುವಂತಹ ಒಂದು ಒಂದು ಮಹಾನ್ ವ್ಯಕ್ತಿಯನ್ನು ನಾವು ಬರೀ ನೋಡಬಹುದು ಈಗ ಚೀಫ್ ಆಫೀಸ್ ನೋಡ್ಬಹುದು ಮುಂದೆ ಯಾವ ತರ ಅದ್ ಆಂಬುಲೆನ್ಸ್ ಬದಲಾವಣೆ ಆಗಿದೆ ಅದೇ ರೀತಿ ಪೊಲೀಸ್ ಬಸ್ ನಾವು ನೋಡಬಹುದು ಅದು ಸಹ ಒಂದು ಯಾವ ರೀತಿಯಲ್ಲಿ ಆಂಬುಲೆನ್ಸ್ ಬದಲಾವಣೆ ಆಗಿದೆ ಅದೇ ರೀತಿ ಸಿಇಡಿ ಸಹ ಅದಕ್ಕೆ ಆಗ್ಬೇಕು ಅಂತ ನಿರ್ದೇಶನಕ್ಕೆ ಸಿಡಿ ಸಹ ನಾವು ಸ್ವಲ್ಪ ಅಹ್ ಅವರ ಮಾರ್ಗದರ್ಶನದಲ್ಲಿ ಸ್ವಲ್ಪ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡಬಹುದು ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿ ಅದರಿಂದ ಒಂದು ದಿನದಲ್ಲಿ ಒಂದು ಏನು ಪರಿಸ್ಥಿತಿ ಕೆಲಸಗಳಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತೀವಿ ಮಾಡಬೇಕು ಅಂತ ಸೀನಿಯರ್ ಹೋಗುದಿಲ್ಲ ಬಟ್ ಅವರು ಪ್ರತಿಯೊಂದು ಕೆಲಸನು ಸಹ ಅಚ್ಚುಕಟ್ಟಾಗಿ ನೋಡ್ಬೇಕು ಮತ್ತೆ ಅಚ್ಚುಕಟ್ಟಾಗಿ ಹಾಕ್ಬೇಕು ಅಂತ ವ್ಯವಸ್ಥಿತವಾಗಿ ಆಗ್ಬೇಕು ಅಂತ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ಸೊ ಅದರಿಂದ ಇವತ್ತು ನಾವು ಒಂದು ಒಳ್ಳೆ ವ್ಯವಸ್ಥೆಯನ್ನ ನಾವು ಪರ್ಫಾರ್ಮೆನ್ಸ್ ಡೇಸ್ ಅಂತ ನಾವು ಹೇಳ್ಬಹುದು ಸೊ ಈ ಒಂದು ವಿಚಾರದಲ್ಲಿ ಮೂಲಕ ಆಗ್ತಾ ಇದ್ದಾರೆ ಬಟ್ ಹಿಂದೆ ಮೂಲಕ ಮಾರ್ಗದರ್ಶನ ನಮಗೆ ಬೇಕಾಗಿದೆ ಮತ್ತು ನಾವು ಇಷ್ಟು ಎರಡು ವರ್ಷದಲ್ಲಿ ಯಾವ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ಗುರಿ ಉದ್ಭವಿಸಿ ಇವತ್ತು ಒಂದು ಮನೆ ವ್ಯವಸ್ಥೆಯನ್ನು ನಿರ್ಮಾಣ ಪಾಠದ ಅದಕ್ಕೆ ನಾನು ನಮ್ಮೆಲ್ಲಾ ಅಧಿಕಾರಿಗಳು ಇದರ ಪರವಾಗಿ ನಾನು ಧನ್ಯವಾದಗಳು